ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆದರೂ ಕೂಡ KEA ಅಥವಾ ಕೆ ಪಿ ಎಸ್ ಸಿನೇ ನಡೆಸೋವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಇವಾಗ ಒಂದಷ್ಟು ಪರೀಕ್ಷೆಗಳನ್ನು KEA ಕೂಡ ನಡೆಸಿದೆ. ಫಾರ್ ಎಕ್ಸಾಂಪಲ್ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು. ಸೊ ಇವಾಗ ಕೆ ಪಿ ಎಸ್ ಸಿ ಕೂಡ ನಡೆಸಿದೆ, ಗ್ರೂಪ್ ಬಿ ಎಕ್ಸಾಮ್ಸ್ ಆಗಿರ್ಬೋದು, ಹಾಗೆಯೇ ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು. ಸೊ ಈ ರೀತಿಯಾಗಿ ಸೊ ಪ್ರತಿ ವರ್ಷ ಕೂಡ ಪರೀಕ್ಷೆಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಒಂದಷ್ಟು ಹೊಸ ನಿಯಮಗಳನ್ನು ಜಾರಿಗೊಳಿಸುತ್ತೆ. ಅದೇ ರೀತಿ ಅಂತಹ ನಿಯಮಗಳನ್ನು ಅಳವಡಿಸ್ಕೊಂಡು ಪರೀಕ್ಷೆಗಳನ್ನು ನಡೆಸುವಂಥದ್ದು ನಿಯಮ. ಸೊ ಹಾಗೆ ಇಲ್ಲಿ ಇಲ್ಲಿ ಕೂಡ ಕೆ ಇ ಎದವರು ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಿದೆ, ಮುಂದೆ ನಡೆಸ್ತಕ್ಕಂತಹ ಪರೀಕ್ಷೆಗಳಲ್ಲಿ ಒಂದಷ್ಟು ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಅದನ್ನು ಅಳವಡಿಸ್ಕೊಂಡು ಎಕ್ಸಾಮ್ನ ಮಾಡ್ತೀವಿ ಅಂತ ಹೇಳಿ ಇವಾಗ ಒಂದು ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು. ಯಾವ ರೀತಿಯಾದಂತಹ ಒಂದು ರೂಲ್ಸ್ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಏನದು ಹೊಸ ರೂಲ್ಸ್ ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಬೇರೆ ಬೇರೆ ಇಲಾಖೆಗಳ ಹುದ್ದೆಗಳ ನೇಮಕಾತಿಯಲ್ಲಿ ಪರೀಕ್ಷೆ ನಡೆಸೋಲ್ಲಿ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ K E A Karnataka examination authority ಅದರ ಒಂದು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಅಥವಾ ನಡೆಯಲಿರುವ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಒಂದು ಹೊಸ ನಿಯಮವನ್ನು ಜಾರಿ ಮಾಡಿರುವಂಥದ್ದು, ಜಾರಿ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಏನದು ಅಂತ ಹೇಳಿದ್ರೆ, ಇದು ಮುಂದೆ ನಡೀತಕ್ಕಂತಹ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತ ಐದು ಈ ಪರೀಕ್ಷೆಗಳಿಗೆ ಅನ್ವಯ ಆಗೋದಿಲ್ಲ. U G C T exam ಏನಿದೆ ಇದನ್ನು ಹೊರತುಪಡಿಸಿ ಬೇರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಈ ಒಂದು ಹೊಸ ರೂಲ್ಸ್ ಅನ್ವಯ ಆಗತ್ತೆ ಅಂತ. ಸೊ ಏನದು ಹೊಸ ರೂಲ್ಸ್ ಅಂತ ಹೇಳಿದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ರಾಜ್ಯದಲ್ಲಿ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನು ಮುಂದೆ ನಡೆಸ್ತಕ್ಕಂತಹ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಡೋದಿಲ್ಲ. ಅಂದರೆ ನೀವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ತಗೊಂಡ್ರು ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರುತ್ತೆ ಅಥವಾ ನಾಲ್ಕು ಆಪ್ಷನ್ಸ್ಗಳಿರುತ್ತೆ. ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವ ಆಯ್ಕೆ ನಿಮಗೆ ಸರಿ ಅಂತ ಅನಿಸುತ್ತೋ ಆ ಆ ಒಂದು ಆಯ್ಕೆಗಳಿಗೆ ನೀವೇನು ಮಾಡಬೇಕಾಗಿತ್ತು, ಟಿಕ್ ಮಾರ್ಕ್ ಮಾಡಿ ಬರಬೇಕಾಗಿತ್ತು ಅಲ್ವಾ? ಸೊ ಇವಾಗ ಕೆ ಇ ಎನವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಾಲ್ಕು ಆಪ್ಷನ್ಸ್ಗಳನ್ನ ನಿಮಗೆ ಕೊಡೋದಿಲ್ಲ. ನಾಲ್ಕು ಆಯ್ಕೆಗಳ ಬದಲಾಗಿ ನಿಮಗೆ ಐದು ಆಯ್ಕೆಗಳನ್ನು ಕೊಡ್ತಾರೆ. ಓಕೆನಾ? ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆ ಇತ್ತು, ಬಟ್ ಇವಾಗ ಕೆ ಇ ಎನವ್ರು ಏನು ಮಾಡಿದ್ದಾರೆ ಅಂತಂದರೆ ನಾಲ್ಕು ಆಯ್ಕೆಗಳ ಬದಲಿಗೆ ಐದು ಆಯ್ಕೆಗಳನ್ನು ಕೊಡ್ತಾರೆ. ಸೊ ಈ ಒಂದು ವಿಚಾರದ ಕುರಿತ ಹಾಗೆ ಫೆಬ್ರವರಿ ಗುರುವಾರ ಅಂದರೆ ಗುರುವಾರ ಫೆಬ್ರವರಿ ಆರನೇ ತಾರೀಕಿನಂದು ಪ್ರಾಧಿಕಾರವೇ ಏನು ಮಾಡಿದೆ ಅಂತಂದರೆ ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಇದರ ಬಗ್ಗೆ ಸ್ಪಷ್ಟತೆಯನ್ನು ನೀಡಿರುವಂಥದ್ದು ಸುತ್ತೋಲೆಯನ್ನು ಹೊರಡಿಸೋದ್ರ ಮುಖಾಂತರ. ಸೊ ಮುಂದಿನ ದಿನಗಳಲ್ಲಿ ಪ್ರಾಧಿಕಾರ ನಡೆಸ್ತಕ್ಕಂತಹ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಪ್ರಶ್ನೆಗೆ ಐದು ಆಯ್ಕೆಗಳು ಇರುತ್ತೆ ಅಂತಕ್ಕಂಥದ್ದು. ಅದರಲ್ಲಿ ಒಂದನ್ನು ಗುರುತಿಸಿ ಅಭ್ಯರ್ಥಿಗಳೇನು ಮಾಡಬೇಕಾಗತ್ತೆ, ಉತ್ತರವನ್ನು ಮಾಡಬೇಕಾಗುತ್ತೆ. ಇನ್ನು ಹಳೆಯ ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳು ನೀಡುವ ಒಂದು ಪದ್ಧತಿ ಏನಿದೆ ಅದು ಇನ್ನು ಮುಂದೆ ಕೊನೆಯಾಗುತ್ತೆ. ನೆಕ್ಸ್ಟು ಕೆ ಎನವರು ಯಾವುದೇ ಒಂದು ಪರೀಕ್ಷೆ ನಡೆಸಿದ್ರು ಕೂಡ, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿದ್ರು ಕೂಡ ಅದರಲ್ಲಿ ಐದು ಆಯ್ಕೆಗಳು ಇರುತ್ತೆ ಅಂತಕ್ಕಂಥದ್ದು. ಇನ್ನು ಇದರಿಂದಾಗಿ ಏನಾಗುತ್ತೆ, ಏನಾಗಿದೆ ಅಂತ ಹೇಳಿದ್ರೆ ಕೆಲವೊಂದು ಅಭ್ಯರ್ಥಿಗಳಿಗೆ ಅನುಕೂಲ ಆಗುತ್ತೆ. ಹಾಗೆ ಮತ್ತೆ ಕೆಲವರಿಗೆ ನಾಲ್ಕು ಪ್ರಶ್ನೆ ಬದಲಾಗಿ, ನಾಲ್ಕು ಆಯ್ಕೆಗಳ ಬದಲಾಗಿ ಐದು ಆಯ್ಕೆಗಳಿಂದ ಕೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಕೂಡ ಆಗಿರುವಂಥದ್ದು. ಇದರ ಬಗ್ಗೆ ಯಾವುದೇ ರೀತಿಯಂತಹ ಗೊಂದಲ ಬೇಡ ಅಂತ ಹೇಳಿ ಇವಾಗ ಕೆ ಇ ಎನವರು ಸ್ಪಷ್ಟಪಡಿಸಿದ್ದಾರೆ. ಸೊ ಈ ಒಂದು ಪದ್ಧತಿ ಏನಿದೆ, ಫೈವ್ ಆಪ್ಷನ್ಸ್ ಇರುವಂತಹ ಪದ್ಧತಿ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾತ್ರ ಇರುವಂಥದ್ದು. ಸೊ ಇದೇ ಏನು ಕೆ ಇ ಎನವರು ಜಾರಿಗೊಳಿಸಿರುವಂತಹ ಒಂದು ಹೊಸ ರೂಲ್ಸ್. ಈ ರೂಲ್ಸ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು? ಇದು ಒಳ್ಳೇದಾ ಅಥವಾ ನಿಮಗೆ ಇದರಿಂದ ಅನುಕೂಲ ಆಗುತ್ತಾ ಅನಾನುಕೂಲ ಆಗುತ್ತಾ ಅನ್ನೋದನ್ನು ನೀವು ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಈ ಮಾಹಿತಿ ನಿಮಗೆ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.